ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡಿದ್ದೆ ಮಕ್ಕಳ. ಸೊ ಈಗ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಮಾಡ್ತಾ ಇದ್ದೀನಿ. ಸೊ ಈ ಕ್ವಶನ್ ಪೇಪರ್ ನಿಮಗೆ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ, ಸೊ ಎಷ್ಟೋ ಕ್ವಶನ್ಸು ರಿಪೀಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ಎಂಬತ್ತು ಅಂಕಗಳಿರ್ತದೆ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಒಂದು ಮಾತ್ರ ಸರಿಯಾಗಿದೆ ಅಥವಾ ಹೆಚ್ಚು ಸೂಕ್ತವಾಗಿದೆ. ಸರಿಯಾದ ಪರ್ಯಾಯವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಸಂಪೂರ್ಣ ಉತ್ತರವನ್ನು ಬರೆಯಿರಿ. ಫಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದು? ಸೊ ಇಲ್ಲಿ ನೋಡಿ, ನಾಲ್ಕು ಮೂರು ಬೈ ನಾಲ್ಕು ಭಾಗಲಬ್ಧ ಸಂಖ್ಯೆ, root two, zero point five, root sixteen ಇವೆಲ್ಲ ಭಾಗಲಬ್ಧ ಸಂಖ್ಯೆ. ರೂಟ್ ಫೈವ್ ಅನ್ನು ಫೈವ್ ಬೈ ಟೆನ್ ಅಂತ ಬರಿಬೋದು. ರೂಟ್ ಸಿಕ್ಸ್ಟೀನನ್ನು ನಾವು ಟು ಫೋರ್ ಫೋರ್ ದ ಸಿಕ್ಸ್ಟೀನ್ ಆಗುತ್ತೆ, ಹಾಗಾಗಿ ಫೋರ್ ಅಂತ ಬರಿಬೋದು. ಸೊ ಹಾಗಾಗಿ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿ option B is the right answer. Question number two, x cube minus three x four plus six x minus seven ಈ ಬಹುಪದೋಕ್ತಿಯ ಡಿಗ್ರಿಲಿ ಯಾವುದರ ಘಾತ ಹೆಚ್ಚಾಗಿರುತ್ತೋ ಅದರ ಡಿ ಅದನ್ನು ಬರಿಬೇಕಾಗುತ್ತೆ. ಹಾಗಾಗಿ ನಮಗೆ ಕೊಟ್ಟಿರೋ ಈ ನಾಲ್ಕರಲ್ಲಿ ಆಪ್ಷನ್ ಡಿ ನಾಲ್ಕು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ನಿರ್ದೇಶಾಂಕ ಬಿಂದು P of minus x comma minus y dash ಮೇಲೆ ಬರ್ತದೆ. ಆಬ್ವಿಯಸ್ಲಿ ಅದು ಮೂರನೇ ಚತುರ್ಥಾಂಕ. ಸೊ ನಿಮಗದು ಗೊತ್ತಿರಬೇಕು. ಮೊದಲನೇ ಚತುರ್ಥಾಂಕ ಪ್ಲಸ್ ಪ್ಲಸ್ ಎರಡನೇದು, ಮೈನಸ್ ಪ್ಲಸ್ ಮೂರನೇದು, ಮೈನಸ್ ಮೈನಸ್ ನಾಲ್ಕನೇದು, ಪ್ಲಸ್ ಮೈನಸ್. ಸೊ ಗೊತ್ತಿದ್ರೆ ಮಾತ್ರ ನೀವು ಬರಿಬೋದು. ಹಾಗಾಗಿ ಆಪ್ಷನ್ ಡಿ ಮೂರನೇ ಚತುರ್ಥಾಂಕ is the right answer. ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಇದೊಂದು ಸರಳ ಯುಗ್ಮ, ಹಾಗಾಗಿ ಇವೆರಡನ್ನ ಕೂಡಿಸಿದ್ರೆ ನೂರ ಎಂಬತ್ತು ಡಿಗ್ರಿ. ಹಾಗಾಗಿ three x plus two x is equal to ನೂರ ಎಂಬತ್ತು degree. So five x is equal to ನೂರ ಎಂಬತ್ತು ಡಿಗ್ರಿ. ಹಾಗಾಗಿ ಎಕ್ಸ್ ವ್ಯಾಲ್ಯೂ ಮೂವತ್ತಾರು ಡಿಗ್ರಿ ಬರುತ್ತೆ. Option A is the right answer. Question number five, ಚಿತ್ರದಲ್ಲಿ A D is equal to C B ಆದರೆ A C is equal to dash. ಇಲ್ಲಿ ನೋಡಿ, A D is equal to C D ಅಂತ ಹೇಳಿ ಹೇಳಿ ಸಿ ಬಿ ಅಂತ ಹೇಳಿ ಹೇಳಿದ್ದಾರೆ. A D is equal to C B, ಹಾಗಾದ್ರೆ ಏನಾಗುತ್ತೆ? A C is equal to B D ಆಗುತ್ತೆ. ಹಾಗಾಗಿ B D is the right answer. Next ಆರನೇ ಪ್ರಶ್ನೆ, ನೀಡಿರುವ ಚಿತ್ರದಲ್ಲಿ ಪಿ ಕ್ಯೂ ಆರ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಐದಿದೆ, ಏಳಿದೆ, ಆರಿದೆ. ಇಲ್ಲಿ ಎಲ್ಲ ಬಾಹುಗಳು ಅಸಮವಾಗಿದೆ. So you can use Heron's formula. So ಇಲ್ಲಿ ನಮಗೆ ಈ ತ್ರಿಭುಜದ ಈ ಒಂದು ಸೂತ್ರ ಬಳಸ್ಲಿಕ್ಕಾಗಲ್ಲ, ಸಮದ್ವಿಬಾಹು ತ್ರಿಭುಜಕ್ಕೂ ಬಳಸ್ಲಿಕ್ಕಾಗಲ್ಲ, ಇದು ಯಾವುದು ಬಳಸೋಕ್ಕಾಗಲ್ಲ. ಸೊ ಆಪ್ಷನ್ ಡಿ ನಲ್ಲಿರುವಂಥ ಸೂತ್ರ Heron's formula, square root of S into S minus A into S minus B into S minus C, ಈ ಫಾರ್ಮುಲಾವನ್ನು ನಾವು ಬಳಸಬೇಕಾಗುತ್ತೆ. Option D is the right answer. Seventh question, square root A plus square root B into square root A minus square root B.
ಇದರ ಗುಣಲಬ್ಧವನ್ನ ಕೇಳಿದ್ದಾರೆ. ಸೊ ಇದನ್ನ A plus B into A minus B ಫಾರ್ಮಲ್ಲಿ ಇರೋದ್ರಿಂದ A square minus B square ಆಗುತ್ತೆ. ಹಾಗಾಗಿ square root A whole square minus square root B whole square, square root square root cancel ಆದರೆ ಉಳಿಯೋದು A minus B. Option D is the right answer. ಎಂಟನೆಯ ಪ್ರಶ್ನೆ, ನಿರ್ದೇಶಾಂಕ ಬಿಂದು P of three comma minus two dash ರೇಖೆ ಮೇಲಿದೆ. Three comma minus two, so obviously ನೀವು ಗ್ರಾಫ್ ಮೇಲೆ ಹಾಕಿದಾಗ ಗೊತ್ತಾಗುತ್ತೆ ಅದು two x plus y is equal to four ಈ ರೇಖೆಯ ಮೇಲಿದೆ. ಸೊ ಇದಿಷ್ಟು ನಿಮಗೆ ಎಂ ಸಿ ಕ್ಯೂ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಬಂದರೆ ನಿಮಗಿಲ್ಲಿ one word answers question answers ಇರುತ್ತೆ. Next second main x is equal to one, ಇದು P of x is equal to x square minus two x plus ಒಂದು ಬಹುಪದೋಕ್ತಿಯ ಶೂನ್ಯತೆಯೇ ಪರಿಶೀಲಿಸಿ. ಸೊ ಇದನ್ನ ನೀವು ಪರಿಶೀಲಿಸಿದಾಗ ನಿಮಗೆ ಆನ್ಸರ್ ಏನು ಬರುತ್ತೆ? ಸೊನ್ನೆ ಬರುತ್ತೆ. ಹಾಗಾಗಿ ಸೊ ಇದು ಒಂದು ಶೂನ್ಯತೆ ಆಗಿರ್ತದೆ. ಹತ್ತನೆಯ ಪ್ರಶ್ನೆ, ಒಂದು ಬಿಂದುವಿನ ಮೂಲಕ ಎಷ್ಟು ರೇಖೆ ಎಳೆಯಬಹುದು? ಆಬ್ವಿಯಸ್ಲಿ ಅನಂತ ರೇಖೆಗಳನ್ನ ಒಂದೇ ಬಿಂದು ಅವ್ರು ಕೇಳಿದ್ರು, ಎರಡು ಬಿಂದು ನಡುವೆ ಅಂತ ಕೊಟ್ಟಿದ್ರೆ ಒಂದೇ ರೇಖೆ ಆಗ್ತಿತ್ತು. ಅವ್ರು ಕೊಟ್ಟಿರೋದು ಒಂದು ಬಿಂದುವಿನ ಮೂಲಕ ಅನಂತ ರೇಖೆಗಳು, ಎಷ್ಟು ಬೇಕಾದ್ರೂ ಅಷ್ಟು ರೇಖೆಗಳನ್ನ ಎಳಿಬಹುದು. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ A B C is equal to seven point five centimetre square ಆದರೆ ತ್ರಿಭುಜ ಎ ಬಿ ಡಿ ವಿಸ್ತೀರ್ಣನು ಏನಾಗಿರುತ್ತೆ ಮಕ್ಕಳ? ಸೆವೆನ್ ಪಾಯಿಂಟ್ ಫೈವ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಕಾನ್ಸೆಪ್ಟ್ ಗೊತ್ತಿದೆ, ಒಂದೇ ಪಾದ ಮತ್ತೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವಂತಹ ತ್ರಿಭುಜಗಳ ವಿಸ್ತೀರ್ಣಗಳೇನಾಗಿರ್ತದೆ? ಯಾವಾಗಲೂ ಸಮನಾಗಿರುತ್ತೆ. ಹಾಗಾಗಿ ಇದರ ವಿಸ್ತೀರ್ಣ ಏನಾಗಿರ್ತದೆ? Seven point five centimetre square ಆಗಿರುತ್ತೆ. ಹಾಗಾಗಿ ಉತ್ತರ seven point five centimetre square. Next ಹನ್ನೆರಡನೇ ಪ್ರಶ್ನೆಗೆ ಹೋಗೋಣ. X plus A into x plus ಬಿನ ವಿಸ್ತೃತ ರೂಪವನ್ನು ಬರೆಯಿರಿ. So x square plus x into A plus B plus A B ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ, ವೈ ಅಕ್ಷದಿಂದ P of three comma minus two ಬಿಂದುವಿಗೆ ಇರುವ ದೂರವನ್ನ ಬರೆಯಿರಿ. ಸೊ ಅವರು ವೈ ಅಕ್ಷದಿಂದ ಅಂತ ಹೇಳಿ ಕೇಳ್ತಾ ಇರೋದ್ರಿಂದ ಸೊ ಹಾಗಾಗಿ ವೈ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅದು ಮೂರು ಏಕಮಾನ. ಹಾಗಾಗಿ ಮೂರು ಏಕಮಾನ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜವಾಗಿದೆ. ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ. ಸೊ ಚಕ್ರೀಯ ಚತುರ್ಭುಜ ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಗೊತ್ತಿರಬೇಕು ಮಕ್ಕಳ, ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳನ್ನು ಕೂಡಿಸಿದ್ರೆ ಅವುಗಳ ಮೊತ್ತ ಯಾವಾಗಲೂ ಸಹ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಹಾಗಾಗಿ ಎಕ್ಸ್ ನ ಕೋ ಬೆಲೆ ಏನಾಗಿರ್ತದೆ ಮಕ್ಕಳ? ಆಬ್ವಿಯಸ್ಲಿ ಅದು ನೈಂಟಿ ಫೈವ್ ಆಗಿರುತ್ತೆ. ಓಕೆನಾ? ಸೊ ಹಾಗಾಗಿ ಉತ್ತರ ಏನು ಮಕ್ಕಳ? Ninety five degree is the right answer. Next ಹದಿನೈದನೇ ಪ್ರಶ್ನೆ, ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. So that is four by three pi r cube ಆಗಿರುತ್ತೆ. ಹಾಗಾಗಿ ಆನ್ಸರ್ ಇದು, ಇದನ್ನ ನೀವು ಬರ್ಕೊಳ್ಳಿ, four by three pi r cube.
ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ಒಂದು ನಾಣ್ಯವನ್ನು ನೂರ ಹದಿನೈದು ಬಾರಿ ಚಿಮ್ಮಿದಾಗ ಎಪ್ಪತ್ತೊಂದು ಸಲ ಶಿರ ಪಡೆಯುತ್ತೇವೆ. ಹಾಗಾದರೆ ಚಿಮ್ಮಿದಾಗ ಶಿರವನ್ನ ಪಡೆಯುವ ಸಂಭವನೀಯತೆಯನ್ನ ಬರೆಯಿರಿ. ಸೊ ಹಾಗಾಗಿ ಅವರು ಎಪ್ಪತ್ತೊಂದು ಸರಿ ಶಿರ ಏನಾಗ್ತದೆ ಬರ್ತಾ ಇದೆ. ಹಾಗಾದ್ರೆ ಚಿಮ್ಮಿದಾಗ ಶಿರವನ್ನು ಪಡೆಯದಂತಹ, ಶಿರ ಪಡೆದಲೇ ಇರೋಂಥದ್ದು ಅಂತ ಹೇಳಿದ್ರೆ ನೂರ ಹದಿನೈದು ಬಾರಿ ಚಿಮ್ತಾ ಇದೆಯಾ, ಎಪ್ಪತ್ತೊಂದು ಸರಿ ಶಿರ ಬರ್ತಾ ಇದೆ ಅಂದ್ರೆ ಅದು ನೂರ ಹದಿನೈದರಿಂದ ಎಪ್ಪತ್ತೊಂದು ಕಳೆದ್ರೆ ನಲ್ವತ್ನಾಲ್ಕು ಬರುತ್ತೆ. ಹಾಗಾಗಿ ನಲ್ವತ್ನಾಲ್ಕು ಸರಿ ಏನ್ ಬರುತ್ತೆ, ಪುಚ್ಚ ಬರುತ್ತೆ. ಹಾಗಾಗಿ ಆನ್ಸರ್ ಏನಾಗುತ್ತೆ ಹೇಳಿ, ನಲ್ವತ್ನಾಲ್ಕು ಬಾಗಿಸು ನೂರ ಹದಿನೈದು. ಸೊ ಹಾಗಾಗಿ ಆನ್ಸರ್ ನೀವು ಈ ರೀತಿ ಬರೆದ್ರೆ ಸಾಕು, ನಿಮಗೆ ಈಸಿಯಾಗಿ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಅವುಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಮಕ್ಕಳ. Zero point zero four five, so ಇದು ರಿಪೀಟೆಡ್ ಆಗುವಂಥದ್ದು, ಅರ್ಥ ಆಗ್ತಾ ಇದೆಯಾ? ಸೊ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಸೊ ಇಲ್ಲಿ ನಾವು zero point four five four five ಅನ್ನೋದನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಸೊ ಈಗ ಎರಡೂ ಕಡೆ ಏನ್ ಮಾಡೋಣ, ನೂರರಿಂದ ಮಲ್ಟಿಪ್ಲೈನ ಮಾಡೋಣ. ಸೊ ಎರಡೂ ಕಡೆ ನೂರರಿಂದ ಗುಣಿಸಿದಾಗ ಏನಾಗುತ್ತೆ, forty five point four five four five ಆಗುತ್ತೆ. ಹಾಗಾಗಿ ಈ ಕಡೆ ಹಂಡ್ರೆಡ್ ಎಕ್ಸ್ ಆಗುತ್ತೆ. ಸೊ ಹಾಗಾಗಿ ಫಾರ್ಟಿ ಫೈವ್ ಈ ರೀತಿ ಬರ್ಕೋಬೋದು, forty five plus zero point four five four five that is equal to hundred x ಆಗುತ್ತೆ. ಸೊ ಅಲ್ಲಿಗೆ ಫೋ ಜೀರೋ ಪಾಯಿಂಟ್ ಫೋರ್ ಫೈವ್ ಅಂತ ಹೇಳಿದ್ರೆ ಏನು, ಎಕ್ಸ್. ಹಾಗಾಗಿ forty five plus x is equal to hundred x ಆಯಿತು. ಸೊ ಹಾಗಾಗಿ ಎಕ್ಸ್ ಅನ್ನು ಆ ಕಡೆ ತೆಗೆದುಕೊಂಡ್ರೆ ನೂರರಿಂದ ಎಕ್ಸ್ ಹೋದ್ರೆ ತೊಂಬತ್ತೊಂಬತ್ತು x. So x is equal to forty five by ninety nine. So x is equal to nine by eleven ಬರುತ್ತೆ. ಸೊ ಇದಿಷ್ಟನ್ನ ನೀವು ಮಾಡಿದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಹದಿನೆಂಟನೇ ಪ್ರಶ್ನೆ ನಾವು ನೋಡೋಣ. ಚಿತ್ರದಲ್ಲಿ ನೀಡಿರುವಂತಹ A B parallel to C D and C D parallel to E F ಮತ್ತು E A perpendicular to A B, ಕೋನ B E F fifty five degree ಆಗಿದ್ದರೆ ಎಕ್ಸ್, ವೈ ಮತ್ತು ಝೆಡ್ ಮೌಲ್ಯಗಳನ್ನು ಕಂಡು ಹಿಡಿಯಿರಿ. ಸೊ ನೀವು ಅಲ್ಲಿ ನೋಡಿದಿರ ಮಕ್ಕಳ, A B parallel to C D ಅಂತ ಅವರೇ ಕೊಟ್ಟಿದ್ದಾರೆ. ಅದೇ ರೀತಿ C D parallel to E F ಮತ್ತು ಇ ಎ ಏನಾಗಿದೆ, ಪರ್ಪೆಂಡಿಕ್ಯುಲರ್ ಟು ಎ ಬಿ ಆಗಿದೆ. ಮತ್ತು ಅವ್ರು ಏನೇನು ಕೊಟ್ಟಿದ್ದಾರೆ, ಈ ಕೋನ ಇ ಐವತ್ತೈದು ಡಿಗ್ರಿ. ಸೊ ನಮಗೆ ಗೊತ್ತಿರೋ ಪ್ರಕಾರ ಕೋನ ಇ ಪ್ಲಸ್ ಕೋನ ವೈ is equal to ನೂರ ಎಂಬತ್ತು ಡಿಗ್ರಿ. ಯಾಕೆಂದ್ರೆ ಛೇದ ಛೇದಕದ ಒಂದೇ ಬದಿಯಲ್ಲಿರುವ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಹಾಗಾಗಿ X is equal to Y ಆಯಿತು. ಯಾಕೆ X is equal to Y ಆಯಿತು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸೊ ಇವೆರಡು ಏನಾಗಿದೆ, X is equal to Y ಅಂದ್ರೆ that is ಅನುರೂಪ ಕೋನಗಳಾಗಿರ್ತವೆ. ಅರ್ಥ ಆಗ್ತಾ ಇದೆಯಾ? ಚಿತ್ರವನ್ನು ಗಮನಿಸಿ. ಸೊ ಅವೆರಡು ನೂರ ಇಪ್ಪತ್ತೈದು ಡಿಗ್ರಿ, ಯಾಕೆಂದ್ರೆ ಅದು ಅನುರೂಪ ಕೋನಗಳು. ಹಾಗಾಗಿ ಕೋನ D C E is equal to ತೊಂಬತ್ತು ಡಿಗ್ರಿ, ಯಾಕೆಂದ್ರೆ ಅವು ಪರ್ಪೆಂಡಿಕ್ಯುಲರ್ ಆಗಿ ಅಂದ್ರೆ ಲಂಬವಾಗಿ ಎಳೆದಿದ್ದಾವೆ, ಇ ಎ ಲಂಬ ಎ ಬಿ. ಹಾಗಾಗಿ ಕೋನ ಡಿ is equal to ನೂರ ಎಂಬತ್ತು ಮೈನಸ್ ನೂರ ಇಪ್ಪತ್ತೈದು ಮಾಡಿದರೆ ಐವತ್ತೈದು ಡಿಗ್ರಿ ಬರುತ್ತೆ. ಅದೇ ರೀತಿ ಕೋನ Z is equal to one eighty minus fifty five plus ninety ಮಾಡಿದ್ರೆ ತರ್ಟಿ ಫೈವ್ ಡಿಗ್ರಿ ಬರುತ್ತೆ. ಹಾಗಾಗಿ ಕೋನ ಝೆಡ್ ಏನಾಗುತ್ತೆ? ತರ್ಟಿ ಫೈವ್ ಡಿಗ್ರಿ. ಅದೇ ರೀತಿ ಕೋನ ಫೈ ನೂರ ಇಪ್ಪತ್ತೈದು ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಎ ಇ ಲಂಬ ಡಿ ಸಿ ಮತ್ತು ಸಿ ಇ ಸಿ ಎಫ್ ಲಂಬ A D.
A B is equal to sixteen centimetre, A is equal to eight centimetre ಮತ್ತು C F is equal to ten centimetre ಆದರೆ ನಮಗೆ ಎ ಡಿಯನ್ನು ಕಂಡುಹಿಡಿಯಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವ ರೀತಿ ಕಂಡುಹಿಡಿಯೋದಂತ ಈ ಚಿತ್ರ ನೋಡಿ ಮಾಡೋಣ.
ಸೊ ದತ್ತ ಅವರೇ ಕೊಟ್ಬಿಟ್ಟಿದ್ದಾರೆ. ಎ ಬಿ ಹದಿನಾರು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಎ ಇನು ಕೊಟ್ಟಿದ್ದಾರೆ ಎಂಟು ಸೆಂಟಿಮೀಟ್ರು, ಸಿ ಎಫ್ ಸಹ ಹತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಚಿತ್ರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. So A B C D ಒಂದು ಸಮಾಂತರ ಚತುರ್ಭುಜದಲ್ಲಿ C D is equal to A D, ಯಾಕೆ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು, ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಹಾಗಾಗಿ ಚತುರ್ಭುಜದ ವಿಸ್ತೀರ್ಣ ಏನು? ಪಾದ ಇಂಟು ಅನುರೂಪ ಕೋನ, ಅನುರೂಪ ಲಂಬಗಳಾಗಿರ್ತವೆ. ಹಾಗಾಗಿ C D into A E ಮಾಡ A E that is equal to A D into C E. So ಇಲ್ಲಿ ಸಿ ಡಿ ಮತ್ತು ಎ ಡಿಗಳು ಪಾದಗಳಾಗಿರೋದ್ರಿಂದ ಎ ಇ ಲಂಬ ಸಿ ಡಿ, ಸಿ ಎಫ್ ಲಂಬ ಎ ಡಿ. ಸೊ ಇವು ಅನುರೂಪ ಲಂಬಗಳು. ಹಾಗಾಗಿ A D is equal to C D into A E by C F ಆಗುತ್ತೆ. So C D, A E and C ಎಫ್ಗಳ ಬೆಲೆ ತುಂಬ ಇಲ್ಲೇ ಕೊಡಲಾಗಿದೆ. ಹಾಗಾಗಿ ಎ ಡಿ ಏನಾಯಿತು? ಹದಿನಾರು ಇಂಟು ಎಂಟು ಭಾಗಿಸು ಹತ್ತು, so twelve point eight centimetre ಆಯಿತು. ಹಾಗಾಗಿ ಎ ಡಿಯ ಉದ್ದ ಏನಾಯಿತು ಮಕ್ಕಳ? ಟ್ವೆಲ್ ಪಾಯಿಂಟ್ ಏಯ್ಟ್ ಆಯಿತು. ಇಪ್ಪತ್ತನೇ ಪ್ರಶ್ನೆ, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಬಳಸಿಕೊಂಡು ತೊಂಬತ್ತೈದರ ಘಾತ ಮೂರರ ಮೌಲ್ಯವನ್ನು ಕಂಡುಹಿಡಿಯಿರಿ. ಸೊ ನೀವು ಅದನ್ನ ತೊಂಬತ್ತೈದರ ಘಾತ ಮೂರಿರೋದನ್ನ ನೂರು ಮೈನಸ್ ಐದು ಹೋಲ್ ಕ್ಯೂಬ್, ಹಾಗಾಗಿ ನಾವು A minus B whole cube ಫಾರ್ಮುಲಕ್ಕೆ ಹಾಕಿದರೆ will get the formula A cube minus B cube minus three A B into A minus B. So A ಬೆಲೆ ಬಿ ಬೆಲೆನ ಸಬ್ಸ್ಟಿಟ್ಯೂಟ್ ಮಾಡಿದರೆ ನಿಮಗೆ ಆನ್ಸರ್ ಎಂಟು ಲಕ್ಷದ ಐವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ಬರುತ್ತೆ. ಸೊ ಈಸಿ ಇರೋದ್ರಿಂದ ನಾನು ಡೈರೆಕ್ಟಾಗಿ ನಿಮಗೆ ಆನ್ಸರನ್ನು ಹೇಳಿದ್ದೀನಿ. ತದನಂತರ ನಾವು ಇಪ್ಪತ್ತೊಂದನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ದತ್ತಾಂಶಗಳಿಗೆ ಆವರ್ತಕ ಬಹುಭುಜಾಕೃತಿಯನ್ನ ರಚಿಸಿ. ಸೊ ಅಂಕಗಳನ್ನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. Zero to ten, ten to twenty, twenty to thirty, thirty to forty, forty to fifty. So ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದಾರೆ ಅದನ್ನು ಸಹ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರು ಪಡೆದ ಅಂಕಗಳನ್ನ ಎಕ್ಸ್ ಅಕ್ಷದಲ್ಲಿ ತಗೊಂಡಿದ್ದೇನೆ, ವೈ ಅಕ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ. ಸೊ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಝೀರೋ ಟು ಟೆನ್ ಎಷ್ಟಿದ್ದಾರೆ ಮಕ್ಕಳ ಮಕ್ಕಳು ಒಟ್ಟು ಏಳು ಈ ರೀತಿ ಹಾಕೊಳ್ಳಿ. ಫಸ್ಟ್ ಸ್ತಂಭ ಲೇಖವನ್ನ ಹಾಕೊಂಡು ಆಮೇಲೆ ನೀವು ಆ ಮಧ್ಯದ ಪಾಯಿಂಟ್ ಅನ್ನ ಜಾಯಿನ್ ಮಾಡ್ತಾ ಹೋಗ್ಬೇಕು. ನಿಮ್ಗೆ ಆಲ್ರೆಡಿ ಆವೃತ್ತಿ ಬಹುಭುಜಾಕೃತಿ ಯಾವ ರೀತಿ ಹಾಕೋದು ಅಂತ ಗೊತ್ತಿರೋದ್ರಿಂದ ಸೊ ಜಸ್ಟ್ ನಾನು ಪಿಕ್ಚರ್ ಅನ್ನ ನಿಮ್ಗೆ ತೋರಿಸಿದ್ದೀನಿ ಮಕ್ಕಳ. ನೆಕ್ಸ್ಟ್ ನಾವು ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಶಾಲೆಯ ಹತ್ತನೇ ತರಗತಿಯಲ್ಲಿ ನಲವತ್ತು ವಿದ್ಯಾರ್ಥಿಗಳಿದ್ದು ಅವರಲ್ಲಿ ಇಪ್ಪತ್ತೈದು ಹುಡುಗಿಯರು ಮತ್ತು ಹದಿನೈದು ಹುಡುಗರು. ತರಗತಿಯ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯನ್ನ ವರ್ಗದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಬೇಕು. ಅವರು ಪ್ರತಿ ವಿದ್ಯಾರ್ಥಿಯ ಹೆಸರನ್ನ ಪ್ರತ್ಯೇಕ ಕಾರ್ಡ್ನಲ್ಲಿ ಬರೆಯುತ್ತಾರೆ. ನಂತರ ಚೀಲದಿಂದ ಒಂದು ಕಾರ್ಡನ್ನು ಸೆಳೆಯುತ್ತಾರೆ. ಕಾರ್ಡನಲ್ಲಿ ಬರೆಯದ ಬರೆಯಲಾಗಿರುವಂತಹ ಹೆಸರು ಒಂದು ಹುಡುಗಿಯ, ಸೆಕೆಂಡು ಒಬ್ಬ ಹುಡುಗನ ಹೆಸರಾಗಿರುವ ಸಂಭವನೀಯತೆ ಎಷ್ಟು? ಸೊ ಸಂಭವನೀಯತೆ ನಿಮಗೆ ಬಹಳ ಈಸಿ ಮಕ್ಕಳ. ಆ ಒಂದು ತರಗತಿಲಿರೋ ಒಟ್ಟು ವಿದ್ಯಾರ್ಥಿಗಳು ನಲವತ್ತು. ಸೊ ಹುಡುಗರು ಹದಿನೈದು, ಹುಡುಗಿಯರು ಇಪ್ಪತ್ತೈದು. ಸೊ ಕಾರ್ಡ್ ಮೇಲೆ ಏನು ಮಾಡಿ ಇಲ್ಲಿ ಅಲ್ಲಿ ಘಟನೆ ಏನಿದೆ ನಿಮ್ಗೆ ಹೇಳಿದರೆ, ಒಂದು ಬಾರಿ ಹುಡುಗಿ ಹೆಸರು, ಒಂದು ಬಾರಿ ಹುಡುಗನ ಹೆಸರು. ಓಕೆನಾ? ಹಾಗಾಗಿ ಈಸಿಯಾಗಿ ಬರಿಬೋದು. ಮೊದಲನೇ ಆನ್ಸರ್ ಅನ್ನ ಏನಂತ ಬರಿಬೋದು? P of E is equal to N of E by N of S, ಅದು ಫಾರ್ಮುಲಾ. ಸೊ ಹಾಗಾಗಿ ಏನಾಗುತ್ತೆ, ಫಿಫ್ಟೀನ್ ಹುಡುಗಿ ಸಂಖ್ಯೆ ಅಂತ ಬಂದಾಗ ಇಪ್ಪತ್ತೈದು ಬೈ ಫಾರ್ಟಿ ಆಗುತ್ತೆ. ಸೊ ಫೈವ್ ಬೈ ಏಯ್ಟ್ ಆಯ್ತು. ಅದೇ ರೀತಿ ಹುಡುಗನ ಹೆಸರು ಬರುವಂತಹ ಸಂಭವನೀಯತೆ fifteen by forty, that means three by eight ಆಗುತ್ತೆ. ಸೊ ಡೈರೆಕ್ಟ್ ಆಗಿ ಆನ್ಸರ್ ಅನ್ನ ನೀವು ಬರಿಬಹುದು. ಇಪ್ಪತ್ಮೂರನೇ ಪ್ರಶ್ನೆ, ಒಂದು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೊಂಬತ್ತ ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಇದ್ದರೆ ಎತ್ತರ ಐದು ಸೆಂಟಿಮೀಟರ್ ಆಗಿದ್ದರೆ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಿಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಗೊತ್ತಿರಬೇಕು. ಫಸ್ಟ್ ಎಚ್ ಬರ್ಕೊಳ್ಳಿ, ತ್ರಿಜ್ಯ ಕಂಡುಹಿಡಿಯೋಣ. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ two pi R H. So A is equal to two pi R H. ವಿಸ್ತೀರ್ಣ ಕೊಟ್ಟಿದ್ದಾರೆ, ಸೊ ಬರ್ಕೊಳ್ಳೋಣ. So two into three point one four into R into H. So ಅದನ್ನೆಲ್ಲ ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿದ್ರೆ you will get R is equals to three centimetre. Next ಇಪ್ಪತ್ನಾಲ್ಕನೇ ಪ್ರಶ್ನೆ, ಎಂಟು ಸೆಂಟಿಮೀಟರ್ ಉದ್ದದ ಉದ್ದ, ಆರು ಸೆಂಟಿಮೀಟರ್ ಅಗಲ ಮತ್ತು ಮೂರು ಸೆಂಟಿಮೀಟರ್ ಆಳದ ಘನಾಕೃತಿಯನ್ನ ಅಗೆಯುವ ವೆಚ್ಚವನ್ನ ಪ್ರತಿ ಮೀಟರ್ಗೆ ಮೂವತ್ತು ರೂಪಾಯಿ ದರದಲ್ಲಿ ಕಂಡುಹಿಡಿಯಿರಿ. ಸೊ ಫಸ್ಟ್ ನಮಗೆ ಘನಾಕೃತಿಯ ಉದ್ದ ಕೊಟ್ಟಿದ್ದಾರೆ ಮಕ್ಕಳ, ಎಂಟು ಸೆಂಟಿ ಎಂಟು ಮೀಟ್ರು, ಅಗಲ ಆರು ಮೀಟ್ರು, ಆಳನು ಕೊಟ್ಟಿದ್ದಾರೆ ಮೂರು ಮೀಟ್ರು. ಸೊ ಘನಾಕೃತಿಯ ಗುಂಡಿಯ ಘನಫಲ L into B into H ಮಾಡಿದ್ರೆ ನೂರ ನಲವತ್ತ ನಾಲ್ಕು ಮೀಟರ್ ಕ್ಯೂಬ್ ಬರುತ್ತೆ. ಸೊ ಅವ್ರು ಕೇಳಿದ್ದಾರೆ ಅಗೆಯುವ ದರ ಎಷ್ಟು, ಮೂವತ್ತು ರೂಪಾಯಿ. ಹಾಗಾಗಿ ಒಂದು ಮೀಟ್ರಿಗೆ ನೂರ ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ ಆದರೆ ನೂರ ನಲ್ವತ್ನಾಲ್ಕು ಮೀಟ್ರಿಗೆ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇಪ್ಪತ್ತೈದನೇ ಪ್ರಶ್ನೆ, ಸಂಖ್ಯಾ ರೇಖೆಯ ಮೇಲೆ ಮೂರು ಪಾಯಿಂಟ್ ಐದು so square root root square root three point five ಅನ್ನು ಯಾವ ರೀತಿ ಪ್ರತಿನಿಧಿಸೋದು? ಸೊ ನಿಮಗಿಲ್ಲಿ ಚಿತ್ರವನ್ನು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರಾ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಸೊ ಪಾಸ್ ಮಾಡಿ ನೀವು ಅದನ್ನು ಬರ್ಕೊಬೋದು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ, ಬಹುಲಕ, ಮಧ್ಯಾಂಕ ಇವುಗಳನ್ನ ಕಂಡುಹಿಡಿಯಿರಿ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಈ ಒಂದು ಪ್ರಶ್ನೆ ನಿಮಗೆ ಕೇಳೇ ಕೇಳ್ತಾರೆ. ಫಸ್ಟ್ ಸರಾಸರಿ ಅಂದ್ರೆ ನಿಮಗೆ ಗೊತ್ತಿದೆ, ಪ್ರಾಪ್ತಾಂಕಗಳ ಮೊತ್ತ ಬೈ ಪ್ರಾಪ್ತಾಂಕಗಳ ಸಂಖ್ಯೆ. ಸೊ ಅಲ್ಲಿರೋ ಅಷ್ಟನ್ನು ಕೂಡಿಸಿ ಹತ್ತು ಸಂಖ್ಯೆಗಳಿದ್ದಾವೆ, ಹಾಗಾಗಿ ಸಾವಿರದ ನಾನೂರ ತೊಂಬತ್ತೆಂಟು ಭಾಗಿಸು ಹತ್ತಾಗುತ್ತೆ. ಸೊ ಅಲ್ಲಿಗೆ ಸಾವಿರದ ನೂರ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಬಂತು. ಸೊ ಮಧ್ಯಾಂಕ ಎಷ್ಟಿದೆ, ನೂರ ನಲವತ್ತೆಂಟು ಪಾಯಿಂಟ್ ಐದು, ಬಹುಲಕ ನೂರ ನಲವತ್ತೆಂಟು. ಬಹುಲಕ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಮೋಸ್ಟ್ ರಿಪೀಟೆಡ್ ಒನ್. ಮಧ್ಯಾಂಕ ನೀವು ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದು ಮಧ್ಯದ ಹತ್ತು ಅಂತ ಬಂದ ಹತ್ತು ಸಂಖ್ಯೆಗಳಿದಾವೆ, ಹಾಗಾಗಿ ನೀವು ಐದನೇ ಸಂಖ್ಯೆ ಮತ್ತೆ ಆರನೇ ಸಂಖ್ಯೆಯನ್ನು ಕೂಡಿಸಿ ಎರಡರಿಂದ ಭಾಗಿಸಿದ್ರೆ ಮಧ್ಯಾಂಕ ಬರುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ತ್ರಿಕೋನದ ಎರಡೂ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುಗೆ ಸಮಾಂತರವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ನಮಗೊಂದು ಪ್ರಮೇಯವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಪ್ರಮೇಯವನ್ನ ನಿಮಗೆ ಗೊತ್ತಿರೋದ್ರಿಂದ ನಾನು ಆಲ್ರೆಡಿ ಜಸ್ಟ್ ಹಾಗೆ ಡಿಸ್ಪ್ಲೇನ ಮಾಡ್ತಾ ಇದ್ದೀನಿ ಅಷ್ಟೇ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಸೊ ಈಗ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಒಂದು ಪ್ರಮೇಯ ಅಂತೂ ನಿಮಗೆ ಇದ್ದೇ ಇರುತ್ತೆ ಮಕ್ಕಳ. ಇಪ್ಪತ್ತೆಂಟನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ ಬಿ ಅರವತ್ತೊಂಬತ್ತು ಡಿಗ್ರಿ, ಕೋನ ಸಿ ಮೂವತ್ತೊಂದು ಡಿಗ್ರಿ ಆದರೆ ಕೋನ ಬಿ ಡಿ ಸಿ ಇವುಗಳನ್ನು ಕಂಡುಹಿಡಿಯಬೇಕು. ಈಗ ನಮಗೆ ಅಲ್ಲಿ ಚಿತ್ರವನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ನಮಗದು ಡಿ ಎಂಬತ್ತು ಡಿಗ್ರಿ ಯಾವ ರೀತಿ? ಸೊ ದತ್ತ ಅವರೇ ಕೊಟ್ಟಿದ್ದಾರೆ ಕೋನ ಬಿ ಅರವತ್ತೊಂಬತ್ತು ಡಿಗ್ರಿ, ಸಿನೂ ಅವರೇ ಕೊಟ್ಟಿದ್ದಾರೆ ಮೂವತ್ತೊಂದು ಡಿಗ್ರಿ. ಸೊ ತ್ರಿಭುಜದ ಒಳಕೋನಗಳ ಮೊತ್ತ ನೂರೆಂಬತ್ತು ಡಿಗ್ರಿ ಆಗಿರೋದ್ರಿಂದ ಸೊ ನಾವೀಗ ಏನ್ ಮಾಡ್ತೀವಿ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ನೂರೆಂಬತ್ತು ಡಿಗ್ರಿ. ಸೊ ಹಾಗಾಗಿ ಕೋನ ಎ ಪ್ಲಸ್ ಕೋನ six sixty nine degree thirty one degree is equal to one eighty degree ಆಯಿತು. ಸೊ ಹಾಗಾಗಿ ಕೋನ B A C is equal to eighty degree ಬಂತು. ಮತ್ತೆ ಒಂದೇ ವೃತ್ತಖಂಡದ ಕೋನಗಳು ಸಮನಾಗಿರ್ತವೆ, ಹಾಗಾಗಿ ಕೋನ B A C is equal to ಕೋನ B D C, therefore ಕೋನ ಬಿ ಡಿ ಸಿ ಏನಾಗಿರುತ್ತೆ ಎಂಬತ್ತು ಡಿಗ್ರಿ ಆಗಿರುತ್ತೆ. ಹಾಗಾಗಿ ಕೋನ ಎ ಮತ್ತೆ ಕೋನ ಡಿ ಏನಾಗಿರ್ತದೆ ಒಂದೇ ಆಗಿರ್ತದೆ. ಸೊ ಅದು ಏಯ್ಟಿ ಡಿಗ್ರಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಅಪವರ್ತಿಸಿ ಇಪ್ಪತ್ತೇಳು ಎಕ್ಸ್ ಘಾತ ಮೂರು ಪ್ಲಸ್ ವೈ ಘಾತ ಮೂರು ಪ್ಲಸ್ ಝೆಡ್ ಘಾತ ಮೂರು minus nine X Y Z. So ಇದನ್ನು ನಾವು ಮೂರು ಎಕ್ಸ್ ಹೋಲ್ ಕ್ಯೂಬ್ ಬರ್ಕೊಂಡ್ರೆ, ಸೊ ತದನಂತರ ನಾವು ಇದನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. A cube plus B cube plus C cube minus three into A B ಅಂತ ಬರ್ತದೆ. ಹಾಗಾಗಿ ನಾವು ಇದನ್ನ ಈ ರೀತಿ ಬರ್ಬೋದು, A cube plus B cube plus C cube minus three A B is equal to what, A plus B plus C into A square plus B square plus C square minus A B minus B C minus C A. So ಈ ನಿತ್ಯ ಸಮೀಕರಣವನ್ನು ಬಳಸಿ ಬರೆದಾಗ ಇಷ್ಟ ಆನ್ಸರ್ ಬರುತ್ತೆ. ಸೊ ನೀವು ಇದೇ ರೀತಿ ಮಾಡಿದ್ರೆ ಮಾತ್ರ ಮಕ್ಕಳು ನಿಮಗೆ ಅಂಕಗಳು ಸಿಗುವಂಥದ್ದು. ತದನಂತರ ನಾವು ಮೂವತ್ತನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ O A is equal to O B, O D is equal to O C ಆದರೆ ತ್ರಿಭುಜ ಎ ಒ ಡಿ ಸರ್ವಸಮ ತ್ರಿಭುಜ ಬಿ ಒ ಸಿ ಎಂದು ಸಾಧಿಸಿ ಮತ್ತು ನೀವು ಸಾಧಿಸಲು ಬಳಸಿದ ಸರ್ವಸಮತೆಯ ಸಿದ್ಧಾಂತಗಳನ್ನು ಬರೆಯಿರಿ. ಸೊ ಅಲ್ಲಿ ಎರಡು ತ್ರಿಭುಜ ಇದಾವೆ ಮಕ್ಕಳ, ತ್ರಿಭುಜ ಎ ಒ ಡಿ ಮತ್ತು ತ್ರಿಭುಜ ಬಿ ಸಿ ಒ. ಅವುಗಳಲ್ಲಿ ದತ್ತ ಅವರೇ ಕೊಟ್ಬಿಟ್ಟಿದ್ದಾರೆ, O D is equal to O C, O A is equal to O B. ಹೌದಾ? ಹಾಗಾಗಿ A O D is equal to C O B. ಯಾಕೆ? ಅವು ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಬಾಹು ಕೋನ ಬಾಹು ಬಾಕೋಬಾ ಸಿದ್ಧಾಂತದ ಪ್ರಕಾರ ಅವೆರಡು ಸರ್ವಸಮ ತ್ರಿಭುಜಗಳು. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಸರ್ವಸಮ ತ್ರಿಭುಜಗಳು ಅಂತ ಆದ್ರೆ ಎ ಬಿ ರೇಖೆಯೊಂದಿಗೆ ಎ ಡಿ ಮತ್ತೆ ಬಿ ಸಿಗಳು ಸಹ ಏನಾಗಿರ್ತವೆ, ಸಮನಾಗಿರ್ತವೆ. ಹಾಗಾಗಿ ಅವೆಲ್ಲ ಒಂದೇ ಕೋನ ಉಂಟು ಮಾಡೋದ್ರಿಂದ A D parallel to B C ಆಗುತ್ತೆ. ಅರ್ಥ ಆಗಿದೆಯಲ್ವಾ? ತದನಂತರ ಮೂವತ್ತೊಂದೇ ಪ್ರಶ್ನೆ, two X plus Y is equal to three, ಇದಕ್ಕೆ ಗ್ರಾಫ್ ಅನ್ನ ಎಳೆಯಿರಿ. ಸೊ ನೀವಿಲ್ಲಿ Y is equal to three minus two X ಅಂತ ತಗೊಂಡು ಎಕ್ಸ್ಗೆ ಬೆಲೆ ಕೊಡ್ತಾ ಹೋದ್ರೆ ವೈ ವ್ಯಾಲ್ಯೂ ಬರುತ್ತೆ. ಅದನ್ನ ನೀವು ಟೇಬಲ್ಗೆ ಟೇಬಲ್ ಮಾಡಿಕೊಂಡು ನಂತರ ನೋಡಿ ಈ ರೀತಿ ನೀವು ಗ್ರಾಫನ್ನು ಹಾಕಬೇಕು, ವ್ಯಾಲ್ಯೂಸನ್ನು ಹಾಕಬೇಕು.
ಕಾಣಿಸ್ತಾ ಇದೆಯಲ್ಲ, ಈ ರೀತಿ ವ್ಯಾಲ್ಯೂಸನ್ನು ಹಾಕಿ ಗ್ರಾಫನ್ನು ಹಾಕಿದ್ರೆ you'll get three marks. Next ಮೂವತ್ತೆರಡನೇ ಪ್ರಶ್ನೆ, ಪಿ ಬಿಂದುವು ಎ ಬಿಂದುವಿನಲ್ಲಿ ಛೇದಿಸುವ ಎಲ್ ಮತ್ತು ಎಂ ಎಂಬ ಎರಡು ರೇಖೆಗಳಿಂದ ಸಮಾನ ದೂರದಲ್ಲಿದೆ. ಎ ಪಿಯು ಅವುಗಳ ನಡುವಿನ ಕೋನವನ್ನು ವಿಭಾಗಿಸುತ್ತವೆ ಎಂದು ತೋರಿಸಿ. ಅದೇ ರೀತಿ ಮೂವತ್ತ ಮೂರನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಕೋನವು ಮೂವತ್ತು ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದೆ ಮತ್ತು ಸಮಬಾಹುಗಳು ಹದಿಮೂರು ಹನ್ನೆರಡು ಸೆಂಟರ್ ಆದರೆ ತ್ರಿಕೋನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನಾನು ಜಸ್ಟ್ ಅದನ್ನು ಹಾಗೇನೆ ನಿಮಗೆ ಮಕ್ಕಳ ಡಿಸ್ಪ್ಲೇಯನ್ನು ಮಾಡ್ತಾ ಹೋಗ್ತಿದ್ದೀನಿ. ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ, because video length ಜಾಸ್ತಿ ಆಗ್ತಾ ಇದೆ. ನನಗೆ ಟೈಮ್ ಇದ್ದರೆ ಮಾತ್ರ ನಾನು ಇನ್ನೊಂದು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೂವತ್ತ್ಮೂರನೇ ಪ್ರಶ್ನೆಯ ಆನ್ಸರು ಸಹ ಇಲ್ಲಿದೆ. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಬರ್ಕೊಳ್ತಾ ಹೋಗಿ. ಸೊ ಇದಿಷ್ಟು ನಿಮಗೆ ಮೂರು ಅಂಕದ ಪ್ರಶ್ನೆಗಳು ಆಗ್ತವೆ. ಅರ್ಥ ಆಗ್ತಿದೆಯಲ್ಲ? ಸೊ ಅದಕ್ಕೆ ಎರಾನ್ಸ್ ಸೂತ್ರವನ್ನು ಸಹ ಬಳಸಿದಾಗ you'll get the answer nine root fifteen centimetre square ಆಗುತ್ತೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಮೂರು ಅಂಕದ ಪ್ರಶ್ನೆಗಳು. ತದನಂತರ ನಾಲ್ಕು ಅಂಕದ ಪ್ರಶ್ನೆಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಮೂವತ್ನಾಲ್ಕನೇ ಪ್ರಶ್ನೆ. ಸೊ ಅದು ಕನ್ಸ್ಟ್ರಕ್ಷನ್ ಅಂತೂ ವೆರಿ ಇಂಪಾರ್ಟೆಂಟ್, ಕೇಳೇ ಕೇಳ್ತಾರೆ. ಆಮೇಲೆ ಒಂದು ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಲಿಕ್ಕೆ ಕೇಳ್ತಾರೆ, ಅದ್ರ ಮೇಲೆ ಲೆಕ್ಕ ಇದ್ದೇ ಇರ್ತದೆ. ಆದ ನಂತರ ಒಂದು ಪ್ರಮೇಯ ಮೂವತ್ತಾರನೇ ಕ್ವಶನ್ ನಾಲ್ಕು ಮಾರ್ಕ್ಸಿಗೆ, ತ್ರಿಭುಜದಲ್ಲಿ ಸಮಾನ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇನ್ನೊಂದು ದೀರ್ಘ ಭಾಗಾಕಾರ ವಿಧಾನದಿಂದ ಭಾಗಲಬ್ಧದ ಜೊತೆಗೆ ಶೇಷ ಪ್ರಮೇಯ ಬಳಸಿ ಕಂಡುಹಿಡಿಯುವಂಥದ್ದೊಂದು ಮೂವತ್ತೇಳು ಮೂವತ್ತೇಳನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ಸು ಸಹ ನಿಮ್ಗೆ ಇಲ್ಲಿದ್ದಾವೆ, ಮೂವತ್ತೈದನೇದು ಮತ್ತೆ ಮೂವತ್ತಾರನೇ ಪ್ರಶ್ನೆದು. ಸೊ ಪ್ರಮೇಯ ಆಗಿದೆ, ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗ್ತಿಲ್ಲ. ಸೊ ನಿಮಗೆ ಪ್ರಮೇಯವನ್ನ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿರ್ತಾರೆ. ಸೊ ಅದನ್ನು ಕಾಪಿ ಮಾಡಿಕೊಂಡು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಮತ್ತೆ ದೀರ್ಘ ಭಾಗಾಕಾರ ವಿಧಾನದಿಂದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಆ ಪ್ರಶ್ನೆಗೂ ಇದೆ. ಮತ್ತೆ ನಿಮಗೆ ಲಾಸ್ಟ್ನೇ ಕ್ವಶನ್ ಮಾತ್ರ ಮಕ್ಕಳ ಕ್ಷೇತ್ರ ಗಣಿತದಿಂದಲೇ ಇರ್ತದೆ. ಸೊ ಈ ಕ್ವಶನ್ ಐದು ಮಾರ್ಕ್ಸಿಗೆ ತುಂಬಾ ಈಸಿ ಇರುತ್ತೆ ಮಕ್ಕಳ, ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಅರ್ಥ ಮಾಡ್ಕೊಂಡ್ರೆ ಬಹಳ ಈಸಿಯಾಗಿ ನೀವು ಈ ಲೆಕ್ಕವನ್ನ ಮಾಡ್ಬೋದು ನೋಡಿ. ಅಲ್ಲಿ ಶಂಕುವಿನ ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ, ಅರ್ಧಗೋಳ ಕೊಟ್ಟಿದ್ದಾರೆ. ಸೊ ಘನದ ಘನಫಲ ಬೇಕು ಅಂದ್ರೆ ಶಂಕುವಿಂದು ಘನಫಲ ಮತ್ತೆ ಅರ್ಧಗೋಳದ ಘನಫಲವನ್ನು ಸಹ ಎರಡು ಸೂತ್ರವನ್ನ ಮಾಡ್ಕೊಂಡು ನೀವು ಮಾಡಿ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಟೆಂತಲ್ಲೂ ಸಹ ಈ ಎಕ್ಸಾಮ್ ಲಾಸ್ಟ್ ಈ ಎಕ್ಸಾಮಲ್ಲಿ ಅದೇ ಪ್ರಶ್ನೆ ಇರ್ತದೆ. ಚೆನ್ನಾಗಿ ಅಭ್ಯಾಸವನ್ನ ನೀವು ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಿಮಗೆ ಲಾಸ್ಟ್ ಒನ್ ಕ್ವಶನ್ ಇದೆಯಾ, ಇದು ಮೂವತ್ನಾಲ್ಕನೇ ಪ್ರಶ್ನೆ ಇದೆಯಲ್ಲ, ಸೊ ಅದರ ಆನ್ಸರು ಸಹ ಇಲ್ಲಿದೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.